ಸರ್ವರಿಗೂ ನಮಸ್ಕಾರ. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಈ ಗಾದೆ ಮಾತಿನ ವಿವರಣೆಯನ್ನು ಹೇಗೆ ಬರೆಯಬಹುದು ಅಂತ ನೋಡೋಣ. ಪ್ರಾರಂಭದಲ್ಲಿ ಗಾದೆಯ ವಿವರಣೆ. ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದೆಂಬ ಮಾತಿದೆ. ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಇಂತಹ ಸಾವಿರಾರು ಮಾತುಗಳಲ್ಲಿ ಕನ್ನಡ ಭಾಷೆಯಲ್ಲಿ ಕಾಣಬಹುದು. ಅಂತಹ ಗಾದೆಗಳಲ್ಲೊಂದು ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಇದರ ವಿವರಣೆ. ಈ ಗಾದೆ ರುಚಿಗಳಲ್ಲೇ ಶ್ರೇಷ್ಠವಾದ ಉಪ್ಪಿನ ಬಗ್ಗೆ, ಹಾಗೆ ಬಂಧುಗಳಲ್ಲೇ ಶ್ರೇಷ್ಠ ಸ್ಥಾನ ಪಡೆದಿರುವ ತಾಯಿಯ ಬಗ್ಗೆ ತಿಳಿಸುತ್ತದೆ. ಷಡ್ರಸಗಳಾದ ಉಪ್ಪು, ಖಾರ, ಹುಳಿ, ಸಿಹಿ, ಕಹಿ, ಒಗರು ಇವುಗಳಲ್ಲಿ ಶ್ರೇಷ್ಠವಾದ ರುಚಿ ಎಂದರೆ ಅದು ಉಪ್ಪು. ಉಪ್ಪನ್ನು ಹಾಕದಿದ್ದರೆ ಯಾವ ಅಡುಗೆಯೂ ರುಚಿಯಾಗದು. ಅದೇ ರೀತಿಯಲ್ಲಿ ನಮ್ಮ ಹೆತ್ತ ತಾಯಿ ನಮ್ಮ ಸನಿಹದಲ್ಲಿ ಇದ್ದರೆ ಅದು ಸ್ವರ್ಗ ಸಮಾನ. ಹಾಗಾಗಿಯೇ ಜನಪದರು ಯಾರು ಆದಾರೋ ಹೆತ್ತ ತಾಯಂತೆ ಆದಾರೋ, ಸಾವಿರ ಸೌದೆ ಒಲೆಯಲ್ಲಿ ಉರಿದಾರೋ, ದೀವಿಗೆಯಂತ ಬೆಳಕುಂಟೆ ಎಂದಿದ್ದಾರೆ. ಎಷ್ಟೇ ಬಂಧುಗಳಿದ್ದರೂ ನಮ್ಮ ತಾಯಿಯ ಸ್ಥಾನವನ್ನು ಯಾರಿಗೂ ತುಂಬಲು ಸಾಧ್ಯವಿಲ್ಲ. ಇದು ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆಯ ವಿವರಣೆ. ಧನ್ಯವಾದಗಳು.